ಬಿಹಾರದಲ್ಲಿ ಇಂದು ದಾಖಲೆ ಪ್ರಮಾಣದಲ್ಲಿ ಮತದಾನವಾಗಿದೆ. ಎರಡನೇ ಹಂತದ ಚುನಾವಣೆಯಲ್ಲಿ ಶೇ. 66.91ರಷ್ಟು ಮತದಾನವಾಗಿದೆ. 1951ರ ನಂತರ ಇದೇ ಮೊದಲ ಬಾರಿಗೆ ಗರಿಷ್ಠ ಮತದಾನವಾಗಿದೆ. 71.6% ಮಹಿಳೆಯರು ಮತದಾನವನ್ನು ಮಾಡಿದ್ದಾರೆ. ಇನ್ನು ಶೇ. 62.8ರಷ್ಟು ಪುರುಷರು ಮತದಾನವನ್ನು ಮಾಡಿರುವಂಥದ್ದು. ಬಿಹಾರದ ಇತಿಹಾಸದಲ್ಲೇನೆ ಮಹಿಳೆಯರಿಂದ ಈ ಬಾರಿ ಗರಿಷ್ಠ ಮತದಾನವಾಗಿದೆ. ಎರಡು ಹಂತದಲ್ಲಿ ಬಿಹಾರದಲ್ಲಿ ಮತದಾನ ನಡೆದಿತ್ತು. ಈ ಬಾರಿ ದಾಖಲೆಯ ಪ್ರಮಾಣದಲ್ಲಿ ಬಿಹಾರದಲ್ಲಿ ಮತದಾನವಾಗಿದೆ. ಎರಡನೇ ಹಂತದ ಚುನಾವಣೆಯಲ್ಲಿ ಶೇ. 66.91ರಷ್ಟು ಮತದಾನ ನಡೆದಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. 1951ರ ನಂತರ ಇದೇ ಮೊದಲ ಬಾರಿಗೆ ಗರಿಷ್ಠ ಮತದಾನ ಬಿಹಾರದಲ್ಲಿ ನಡೆದಿದೆ. ಇನ್ನೊಂದು ಕಡೆಯಲ್ಲಿ ಮಹಿಳೆಯರು ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಬಾರಿ ಮತವನ್ನ ಚಲಾಯಿಸಿದ್ದಾರೆ, ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. ಸುಮಾರು 71.6% ಮತದಾನವನ್ನು ಮಾಡಿದ್ದಾರೆ ಮಹಿಳೆಯರು. ಶೇ. 62.8ರಷ್ಟು ಪುರುಷರು ಕೂಡ ಮತದಾನವನ್ನ ಚಲಾಯಿಸಿರುವಂಥದ್ದು.